ಅನ್ನದಾತ ಕನ್ನಡ ಸುದ್ದಿವಾಹಿನಿಗೆ ಆತ್ಮೀಯ ಸ್ವಾಗತ ಪ್ರಿಯ ವೀಕ್ಷಕರೇ.
ಜಮಖಂಡಿ ಛಾಯಾಚಿತ್ರಗ್ರಾಹಕರ ಸಂಘದ ನೂತನ ಛಾಯಾಭವನ ಉದ್ಘಾಟನೆ ಮತ್ತು ವಾರ್ಷಿಕೋತ್ಸವ. ಜಮಖಂಡಿ ತಾಲೂಕಾ ಛಾಯಾಚಿತ್ರಗ್ರಾಹಕರ ಸಂಘದ ವತಿಯಿಂದ ನೂತನ ಛಾಯಾಭವನದ ಉದ್ಘಾಟನೆ, ಹದಿನಾಲ್ಕನೇ ವಾರ್ಷಿಕೋತ್ಸವ ಹಾಗೂ ಅಧಿಕಾರ ಹಸ್ತಾಂತರ ಸಮಾರಂಭವನ್ನು ದಿನಾಂಕ ಹದಿನಾಲ್ಕರಂದು ಬೆಳಗ್ಗೆ ಹನ್ನೊಂದು ಗಂಟೆಗೆ ನಗರದ ಬಸವ ಭವನದಲ್ಲಿ ಆಯೋಜಿಸಲಾಗಿದೆ ಎಂದು ಸಂಘದ ತಾಲೂಕಾಧ್ಯಕ್ಷ ಈರನಗೌಡ ಪಾಟೀಲ್ ತಿಳಿಸಿದ್ದಾರೆ. ನಗರದ ತಾಲೂಕಾ ಛಾಯಾಚಿತ್ರಗ್ರಾಹಕರ ಭವನದಲ್ಲಿ ನಡೆದ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಈ ಕಾರ್ಯಕ್ರಮದ ದಿವ್ಯ ಸಾನ್ನಿಧ್ಯವನ್ನು ಆನಂದ ದೇವರು ವಹಿಸಲಿದ್ದು, ಅಧ್ಯಕ್ಷತೆಯನ್ನು ಈರನಗೌಡ ಪಾಟೀಲ್ ವಹಿಸಲಿದ್ದಾರೆ. ನೂತನ ಕಚೇರಿ ಉದ್ಘಾಟಕರು ಶಾಸಕ ಜಗದೀಶ ಗುಡಗುಂಟಿ, ಕರ್ನಾಟಕ ಫೋಟೋಗ್ರಾಫರ್ ಅಸೋಸಿಯೇಷನ್ ಅಧ್ಯಕ್ಷ ನಾಗೇಶ್ ಎಚ್ಎಸ್, ಮಳಿಗೆ ಉದ್ಘಾಟಕರು ಬಿಡಿಸಿಸಿ ಬ್ಯಾಂಕ್ ನಿರ್ದೇಶಕ ಆನಂದ ನ್ಯಾಮಗೌಡ, ಛಾಯಾಚಿತ್ರ ಸ್ಪರ್ಧೆ ಉದ್ಘಾಟಕರು ಬೃಹತ್ ಉದ್ದಿಮೆದಾರ ಉಮೇಶ ಮಹಾಬಳಶೆಟ್ಟಿ, ಮುಖ್ಯ ಅತಿಥಿಗಳು ನಗರಸಭೆ ಅಧ್ಯಕ್ಷ ಈಶ್ವರ ವಾಳೆನ್ನವರ, ಬಾಗಲಕೋಟೆ ಜಿಲ್ಲಾ ಫೋಟೋಗ್ರಾಫರ್ ಅಸೋಸಿಯೇಷನ್ ಅಧ್ಯಕ್ಷ ಜಗದೀಶ ಅಂಬಿಗೇರ, ಕರ್ನಾಟಕ ಫೋಟೋಗ್ರಾಫರ್ ಅಸೋಸಿಯೇಷನ್ ನಿರ್ದೇಶಕರಾದ ಮಲ್ಲಿಕಾರ್ಜುನ ಕೆಪಿ, ರಮೇಶ ಚೌಹಾಣ, ಶ್ರೀ ಲಕ್ಷ್ಮೀನಾರಾಯಣ ಭಟ್, ವಿಠಲ ಹಿರೇಮಠ, ಕಾರ್ಮಿಕ ಇಲಾಖೆ ಅಧಿಕಾರಿ ರಮೇಶ ಶಿ ವಂಗಿ, ವಿಶ್ವಕರ್ಮ ಸಮಾಜ ವಿಕಾಸ ಸಂಸ್ಥೆಯ ಪ್ರಧಾನ ಕಾರ್ಯದರ್ಶಿ ಅರುಣ ದುಂಡಪ್ಪ ಸೊನಾರ. ಸುದ್ದಿಗೋಷ್ಠಿಯಲ್ಲಿ ಮುಜಾಯಿದ್ ದಿಲಾವರ, ರಮೇಶ್ ಹಲವಾಯಿ, ಆನಂದ ಪುಕಾಳೆ, ಹಾಶಿಂ ಜಮಖಂಡಿ, ಕಲ್ಯಾಣಪ್ಪ ಎಸ್ ಬಾಂಗಿ, ಅಶೋಕ ಜೋಶಿ, ಶ್ರೀಶೈಲ್ ಮಾಳಿ, ಸಂಜು ಕಬ್ಬೂರಿ, ರವೀಂದ್ರ ಕೋಳಿ, ಸುಭಾಷ ಕಾಸಿದ, ಶೇಖರ ಹರಕಂಗಿ, ರವೀಂದ್ರ ಜಂಬಗಿ, ಉಮರ್ ಮುಲ್ಲಾ, ಅನ್ನಪ್ಪ ಮೋಹಿತೆ, ಬಡಕಲ್ಲ ನದಾಪ, ಸಿದ್ದು ಗಡದಿ, ಪ್ರಹ್ಲಾದ ಲೋಗಾವಿ, ರಾಜು ಆಜೂರ ಹಾಗೂ ಜಗದೀಶ ತೆಗ್ಗಿನಮಠ ಉಪಸ್ಥಿತರಿದ್ದರು. ವರದಿ ಕಲ್ಯಾಣಪ್ಪ ಎಸ್ ಬಾಂಗಿ, ಅನ್ನದಾತ ನ್ಯೂಸ್ ಕನ್ನಡ, ಜಮಖಂಡಿ.
ನಾನು ನಡೆಸಿಕೊಂಡು ಇಷ್ಟು ದಿನ ಬಂದಿರ್ತೇನೆ. ಈ ಒಂದು ಹದಿನಾಲ್ಕು ಒಂಬತ್ತು ಎರಡು ಸಾವಿರದ ಇಪ್ಪತ್ತ ಐದರಂದು ಈಗ ಮುಂದಿನ ನಿಯೋಜಿತ ಅಧ್ಯಕ್ಷರನ್ನಾಗಿ ಹಾಶಿಂ ಜಮಖಂಡಿ ಅಂತೇಳಿ ಇವರು ತೊದಲ್ ಬಗ್ಗೆ ಅವರು ಇವ್ರನ್ನ ಆಯ್ಕೆ ಮಾಡಿದ್ರು ರೀ. ಇವರ ಅಧಿಕಾರ ಹಸ್ತಾಂತರ ಮಾಡ್ಕೋತಾರೆ. ಮುಂದೆ ಉಪಾಧ್ಯಕ್ಷರಾಗಿ ಸಿದ್ದು ಗಡದಿ ಅಂತೇಳಿ ಕೊಣ್ಣೂರು ಅವ್ರಿ ಅಲ್ಲಿ ಅದಾರ. ಆಮೇಲೆ ನಮ್ಮ ಕಾರ್ಯದರ್ಶಿಗಳು, ನಿಯೋಜಿತ ಕಾರ್ಯದರ್ಶಿಗಳು ಏನದಾರ್ರಿ, ಈಗ ಕಾಯಂ ಮತ್ತೆ ಮುಂದಿನ ವರ್ಷ ಅವ್ರನ್ನ ಮುಂದುವರ್ಸಿದ್ರಿ. ಈಗಲೇ ನಾಲ್ಕು ವರ್ಷ ಮಾಡ್ಯಾರ್ರಿ, ಆದ್ರೂ ಅವ್ರನ್ನ ಮತ್ತೆ ಮುಂದುವರ್ಸಿದೀವಿ ರೀ. ಹಾಗೇನೆ ಈ ಒಂದು ನಿಯೋಜಿತ ಖಜಾಂಚಿಗಳಾಗಿ ಶ್ರೀಶೈಲ್ ಮಾಳಿ ಅಂತೇಳಿ ಅವರು ಅಡಿ ಹೊಡ್ಯಾವ್ರಿ. ಅವ್ರಿಗೆ ಹಾಂ ಸಾರಿ ನಾಗನೂರ್ ಅವ್ರಿ, ಅವ್ರನ್ನ ಖಜಾಂಚಿಯನ್ನಾಗಿ ಇದನ್ನ ನೇಮಕ ಮಾಡ್ಕೊಂಡಿದ್ದು. ಹಾಗೇನೆ ಈ ಒಂದು ವಲಯಗಳು ಒಂದು ನಾಲ್ಕು ವಲಯಗಳು ಮಾಡೀವ್ರಿ ನಾವು. ನಮ್ಮ ಜಮಖಂಡಿ ಅಂದ್ರೆ ಕೊಣ್ಣೂರು ವಿಭಾಗ. ಪತ್ರಿಕಾ ಮಾಧ್ಯಮದವ್ರನ್ನ ಮತ್ತೊಮ್ಮೆ ನನ್ನ ಪರವಾಗಿ ಸ್ವಾಗತವನ್ನು ಕೋರ್ತಾ ಈ ಒಂದು ನಮ್ಮ ಹದಿನಾಲ್ಕನೇ ವಾರ್ಷಿಕೋತ್ಸವ ಸಮಾರಂಭದ ಪತ್ರಿಕಾಗೋಷ್ಠಿಯಲ್ಲಿ ತಮಗೆ ತಿಳಿಸುವುದೇನೆಂದರೆ, ನಾವು ಸುಮಾರು ಹದಿನಾಲ್ಕು ವರ್ಷಗಳ ಕಾಲ ಕಟ್ಟಡ ನಿರ್ಮಾಣ ಮಾಡಬೇಕು, ಒಂದು ಜಾಗ ಮಾಡ್ಕೋಬೇಕಂತೇಳಿ ವಿಚಾರ ಮಾಡಿದ್ದೀವಿ ರೀ. ಅದು ಇಲ್ಲಿ ಬಂದ ಹದಿನಾಲ್ಕನೇ ವರ್ಷಕ್ಕೆ ಬಂದ ಕೈಗೂಡಿತು. ಇದೊಂದು ಜಾಗ ತಗೊಳಕ್ಕೆ ಅವಕಾಶ ಆಯ್ತು. ಆ ಒಂದು ಜಾಗದ ನಾವು ತಗೊಂಡು ಆಲ್ರೆಡಿ ನಿಮಗೂ ಗೊತ್ತಿದ್ದ ಹಾಗೆ ಒಂದು ವರ್ಷ ಆಯಿತು. ಆದ್ರೆ ಆರ್ಥಿಕ ಪರಿಸ್ಥಿತಿಯಿಂದ ಇನ್ನೂ ಇದನ್ನ ಆದ್ರಿಂದ ಈ ಒಂದು ನಮ್ಮ ವಾರ್ಷಿಕೋತ್ಸವ ಅಂತೇಳಿ ಮಾಡ್ತೀವಿ ವರ್ಷ. ಆ ವಾರ್ಷಿಕೋತ್ಸವದಾಗ ಅದನ್ನು ಉದ್ಘಾಟನೆ ಮಾಡ್ಬೇಕಂತೇಳಿ ವಿಚಾರ ಮಾಡಿದ್ದೀವಿ ರೀ. ಈ ಒಂದು ನಮ್ಮ ಛಾಯಾಭವನ ಅಂತೇಳಿ ಇದಕ್ಕೆ ಹೆಸರು ಕೊಟ್ಟಿವ್ರಿ. ಈ ಛಾಯಾಭವನದ ಉದ್ಘಾಟನೆಯನ್ನ ಇದೇ ತಿಂಗಳ ರವಿವಾರ ದಿವಸ ಹದಿನಾಲ್ಕು ಒಂಬತ್ತು ಎರಡ್ ಸಾವಿರದ ಇಪ್ಪತ್ತೈದರಂದು ಹನ್ನೊಂದು ಗಂಟೆಗೆ ಇಲ್ಲಿ ಉದ್ಘಾಟನೆ ಮುಗಿಸಿಕೊಂಡ ಅತಿಥಿಗಳ ಕಾರ್ಯಕ್ರಮವನ್ನ ಹಾಗೂ ಸ್ಥಳಾವಕಾಶ ಇಲ್ಲಿ ಮುಂದೆ ಇರಲಾರದ ಕಾರಣ ಬಸವ ಭವನದಲ್ಲಿ ಈ ಒಂದು ಕಾರ್ಯಕ್ರಮವನ್ನ ಇಟ್ಕೊಂಡಿವು. ಆ ಕಾರ್ಯಕ್ರಮಕ್ಕೆ ಸುಮಾರು ಒಂದು ಸಾವಿರ ಜನ ಫೋಟೋಗ್ರಾಫರ್ಸ್ ಕೂರಿಸ್ಬೇಕಂತೇಳಿ ಈಗ ಆಲ್ರೆಡಿ
ರಮೇಶ ಮ್ಯಾಲ ನೋಡು.
ಆಲ್ರೆಡಿ ಒಂದು ಮೂರು ಜಿಲ್ಲಾದ ನಮ್ಮ ಛಾಯಾಗ್ರಾಹಕರಿಗೆಲ್ಲ ನಾವು ಆಮಂತ್ರಣವನ್ನು ಕೊಟ್ಟು ಬಂದದ್ದು. ಆ ಮೂರು ಜಿಲ್ಲಾದ ಛಾಯಾಗ್ರಾಹಕರು ಎಲ್ಲರೂ ಬಂದ ಅಂದಾಜು ಒಂದ ಒಂದು ಸಾವಿರ ಛಾಯಾಗ್ರಾಹಕರ ಕೂಡುವ ವ್ಯವಸ್ಥೆಯನ್ನು ಮಾಡಿದ್ದೀವಿ. ಅದಕ್ಕೆ ಈ ಒಂದು ಕಾರ್ಯಕ್ರಮದ ನೀವು ಹೆಚ್ಚಿನ ಇದ್ರೊಳಗೆ ಮಾಧ್ಯಮದೊಳಗೆ ಸುದ್ದಿ ಪ್ರಸಾರ ಮಾಡಿ ನಮಗೊಂದು ಸ್ವಲ್ಪ ಸಹಾಯ ಮಾಡ್ಬೇಕಂತ ತಮ್ಮಲ್ಲಿ ಕೇಳ್ಕೊಳ್ತೇನೆ ರೀ. ಈ ಒಂದು ಕಾರ್ಯಕ್ರಮದ ದಿವ್ಯ ಸಾನ್ನಿಧ್ಯವನ್ನ ನಮ್ಮ ಪೂಜ್ಯ ಶ್ರೀ ಆನಂದ್ ದೇವರು ಒಲಿಮಠಿಯವರ ದಿವ್ಯ ಸಾನ್ನಿಧ್ಯವನ್ನು ವಹಿಸಿಕೊಳ್ಳೋರಿದ್ದಾರೆ. ಈ ಕಾರ್ಯಕ್ರಮದ ಅಧ್ಯಕ್ಷತೆಯನ್ನ ನಾನು ಈ ಜಮಖಂಡಿ ತಾಲೂಕಾ ಛಾಯಾಗ್ರಾಹಕರ ಸಂಘದ ಅಧ್ಯಕ್ಷರಾದ ಈರನಗೌಡ ಪಾಟೀಲ್ ನಾನು ವಹಿಸ್ಕೊಂಡಿನಿ. ಹಾಗೂ ಈ ಸಂಘದ ನೂತನ ಕಚೇರಿಯನ್ನ ನಮ್ಮ ಸನ್ಮಾನ್ಯ ಶಾಸಕರಾದಂಥ ಜಮಖಂಡಿ ಮತಕ್ಷೇತ್ರದ ಶಾಸಕರಾದಂಥ ನಾಡೋಜ ಶ್ರೀ ಜಗದೀಶ್ ಗುಡಗುಂಟಿ ಅವರ ಕಡೆಯಿಂದ ಈ ಒಂದು ಸಂಘ ಕಟ್ಟಡವನ್ನ ಉದ್ಘಾಟನೆ ಮಾಡಿಸೋದು ಹಾಗೂ ಅವರ ಜೊತೆನ ನಮ್ಮ ರಾಜ್ಯದ ರಾಜ್ಯಾಧ್ಯಕ್ಷರಾದಂಥ ಎಚ್ ನಾಗೇಶ್ ಅವರಿಗೆ, ಅವರು ಕೂಡ ಅವರು ಅವರು ಜೊತೆ ಈ ಒಂದು ಇದನ್ನ ಮಾಡ್ಬೇಕಂತೇಳಿ ನಾವು ಈ ಥರ ಆಮಂತ್ರಣ ಮಾಡಿದ್ದೆವು. ಹಾಗೆ ಈ ನಾವು ಕಾರ್ಯಕ್ರಮದಲ್ಲಿ ಪ್ರತಿ ವರ್ಷದಂತೆ ಈ ಸಲನೂ ಮಳಿಗೆಗಳನ್ನ ಹಾಕ್ತೀವಿ. ನಮಗೆ ಛಾಯಾಗ್ರಾಹಕರಿಗೆ ಬೇಕಾದಂಥದ್ದೊಂದು ಎಲ್ಲ ವಸ್ತುಗಳು ಸಿಗುವ ಹಾಗೆ ಒಂದು ಮಳಿಗೆಗಳನ್ನ ಒಂದು ಸುಮಾರು ವರ್ಷ ಏನು ಮಾಡ್ತಿದ್ವಿ, ಒಂದು ಹತ್ತಾರು ಮಳಿಗೆಗಳನ್ನ ಹಾಕ್ತಿದ್ದೀವಿ ರೀ. ಈ ಸಲ ಸದ್ಯದ್ರಲ್ಲೇನ ಆ ಕಡೆ ಈ ಕಡೆ ಒಂದು ಸ್ವಲ್ಪ ಭಾಳ ಎಕ್ಸಿಬಿಷನ್ ಅದು, ಆ ಕಾರಣದಿಂದ ಒಂದು ಮಳಿಗೆಯನ್ನು ಹಾಕಕ್ಕೆ ಇದು ಮಾಡೀವಿ ರೀ. ಆ ಮಳಿಗೆಯನ್ನು ಉದ್ಘಾಟನೆಯನ್ನು ಮಾಜಿ ಶಾಸಕರಾದ ಆನಂದ್ ನ್ಯಾಮಗೌಡ ಅವರು ಅವರ ಮಳಿಗೆಗಳ ಉದ್ಘಾಟನೆ ಮಾಡ್ತಾರೆ. ಹಾಗೆ ಈ ಒಂದು ಕಾರ್ಯಕ್ರಮದಲ್ಲಿ ನಾವು ಪ್ರತಿ ವರ್ಷದಂತೆ ಛಾಯಾ ಸ್ಪರ್ಧೆಯನ್ನು ಕೂಡ ಆಯೋಜನೆ ಮಾಡಿದ್ವಿ. ಈ ಛಾಯಾ ಸ್ಪರ್ಧೆಯನ್ನು ಸುಮಾರು ಎರಡು ಜಿಲ್ಲೆಗಳಿಗೆ, ಅವಳಿ ಜಿಲ್ಲೆಗಳು ನಮ್ಮ ಬಿಜಾಪುರ ಹಾಗೂ ಬಾಗಲಕೋಟೆ ಎರಡು ಜಿಲ್ಲೆಗಳಿಗೆ ಈ ಒಂದು ಛಾಯಾ ಸ್ಪರ್ಧೆಯನ್ನು ಹಮ್ಮಿಕೊಂಡಿದ್ವು. ಈ ಛಾಯಾ ಸ್ಪರ್ಧೆಯಲ್ಲಿ ವಿಷಯವನ್ನು ಮದುವೆಯ ಮಧುರ ಕ್ಷಣ ಅಂತೇಳಿ ಹಾಕೊಂಡಿದ್ವು. ಮದುವೆಯ ಮಧುರ ಕ್ಷಣದ ಅಂದ್ರೆ ಅರಿಶಿನ ಕಾರ್ಯಕ್ರಮವನ್ನು ಹಿಡಿದ ಮದುವೆ ಮುಗಿಯೋದ್ರೊಳಗೆ ಯಾವ ಫೋಟೋ ಅದಕ್ಕೆ ಜಡ್ಜಸ್ನು ಒಬ್ಬರಿಗೆ ನಾವು ಇನ್ವೈಟ್ ಮಾಡಿದ್ವಿ ರೀ. ಅವರ ಅದನ್ನು ಚಾಯ್ಸ್ ಮಾಡಿ ಇದು ಕೊಡ್ತಾರೋ. ಈ ಒಂದು ಸ್ಪರ್ಧೆಯ ಪ್ರಥಮ ಬಹುಮಾನವನ್ನು ಐದು ನೂರು ಐದು ಸಾವಿರ ರೂಪಾಯಿ ಹಾಗೂ ದ್ವಿತೀಯ ಬಹುಮಾನವನ್ನು ಮೂರು ಸಾವಿರ ಹಾಗೂ ಮೂರನೇ ಬಹುಮಾನವನ್ನು ಎರಡು ಸಾವಿರ ಅಂತ ಘೋಷಣೆ ಮಾಡಿವು. ಹಾಗೆ ಮತ್ತು ಇನ್ನೂ ಸಮಾಧಾನಕರ ಬಹುಮಾನ ಅಂತ ಹೇಳ್ಕೊಳ್ಳಿ ಒಂದು ಸಾವಿರ ರೂಪಾಯಿಯನ್ನು ಹಾಕಿದ್ದೀವಿ. ಈ ಥರ ಒಂದು ಇದು ಐತ್ರಿ. ಇದನ್ನ ಕಾರ್ಯಕ್ರಮವನ್ನು ಹಮ್ಮಿಕೊಂಡು ಹೋದವು. ಆಮೇಲೆ ಛಾಯಾಚ ಈ ಛಾಯಾಚಿತ್ರ ಸ್ಪರ್ಧೆಯ ಉದ್ಘಾಟನೆಯನ್ನು ನಮ್ಮ ಬೃಹತ್ ಉದ್ದಿಮೆದಾರರಾದಂಥ ಉಮೇಶ್ ಮಹಾಬಲ್ ಶೆಟ್ಟರ್ ಅವರು ಈ ನಮ್ಮ ಕಟ್ಟಡಕ್ಕೂ ಸಹಾಯ ಮಾಡ್ಯಾರ ಆರ್ಥಿಕ ಪರಿಸ್ಥಿತಿ ಒಳಗೆ. ಅವರಿಗೆ ಒಂದು ಈ ಒಂದು ಛಾಯಾಚಿತ್ರ ಸ್ಪರ್ಧೆಯನ್ನು ಉದ್ಘಾಟನೆ ಮಾಡಕ್ಕೆ ಅವ್ರಿಗೆ ಹೇಳಿದ್ರು. ಹಾಗೇನೆ ಈ ಒಂದು ಕಾರ್ಯಕ್ರಮಕ್ಕೆ ಅತಿಥಿಗಳಾಗಿ ಆಗಮಿಸುವವರು ಈಶ್ವರ ವಾಳೆನವರು, ಅಧ್ಯಕ್ಷರು ನಗರಸಭೆ ಜಮಖಂಡಿ, ಹಾಗೂ ಸನ್ಮಾನ್ಯ ಶ್ರೀ ಜಗದೀಶ್ ಅಂಬಿಗೇರವರು ನಮ್ಮ ಬಾಗಲಕೋಟೆ ಜಿಲ್ಲೆಯ ಛಾಯಾಗ್ರಾಹಕರ ಅಧ್ಯಕ್ಷರು, ಹಾಗೂ ಈ ಗೋಕಾಕ್ ತಾಲೂಕಿನವರು ಶ್ರೀ ಸನ್ಮಾನ್ಯ Shri Mallikarjun K P K R ರೀ, ಅವರು ನಮ್ಮ ಕರ್ನಾಟಕ ಫೋಟೋಗ್ರಾಫರ್ ಅಸೋಸಿಯೇಷನ್ ನಿರ್ದೇಶಕರದಾರು, ನಮ್ಮ ಉತ್ತರ ಕರ್ನಾಟಕ ಭಾಗದಾಗ ಅದಾರ್ರಿ. ಹಾಗೇನೆ ಬಿಜಾಪುರ ಜಿಲ್ಲೆಯ ಅಧ್ಯಕ್ಷರು ಹಾಗೂ ಕೆ ಪಿ ಎ ಡೈರೆಕ್ಟರ್ ಅವರು ಕೂಡ ರಮೇಶ್ ಚವ್ಹಾಣ್ ಅವರು ಅಂತ ಹೇಳಿದಾರು, ಅವರು ಬರ್ತಾ ಇದ್ದಾರೆ. ಹಾಗ ನಮ್ಮ ಈ ಒಂದು ಇದ್ರೊಳಗೆ ಅಸಂಘಟಿತ ಇದ್ರೊಳಗೆ ಸೇರಿಸಿ ನಮಗೆ ಒಂದು ಕಾರ್ಮಿಕ ಕಾರ್ಡನ್ನು ಒದಗಿಸಿಕೊಟ್ಟಂತ ಈ ಆ, ಕಾರ್ಮಿಕ ಇಲಾಖೆ ಅಧಿಕಾರಿಗಳನ್ನ ಸಹಿತ ಆ, ರಮೇಶ್ ವಂಗಿ ಅಂತ ಹೇಳಿದಾರ್ರಿ, ಅವ್ರಿಗೂ ಈ ಕಾರ್ಯಕ್ರಮಕ್ಕೆ ಇನ್ವೈಟ್ ಮಾಡಿವು. ಹಾಗೇನೆ ಆ, ಇನ್ನೊಬ್ಬರು ಅತಿಥಿಗಳು ಸನ್ಮಾನ್ಯ ಶ್ರೀ ಲಕ್ಷ್ಮೀನಾರಾಯಣ್ ಭಟ್ರು ಅವ್ರು ನಮ್ಮ ಕೆ ಪಿ ಎ ಡೈರೆಕ್ಟರ್ ಅವರು. ಅಂದ್ರೆ ಕೆ ಪಿ ಅಂದ್ರೆ ಕರ್ನಾಟಕ ಫೋಟೋಗ್ರಾಫರ್ ಅಸೋಸಿಯೇಷನ್, ಈ ಒಂದು ಉತ್ತರ ಕರ್ನಾಟಕದ ಭಾಗದ ನಿರ್ದೇಶಕರದರು. ಹಾಗೆ ನಮ್ಮ ಬಾಗಲಕೋಟೆ ಜಿಲ್ಲಾ ಪ್ರತಿಯೊಂದು ಜಿಲ್ಲಾಕ್ಕೆ ಒಬ್ಬೊಬ್ಬರು ಡೈರೆಕ್ಟರ್ನ ತೊಗೊಂಡಾರ್ರಿ ಅವ್ರು ಕೆ ಪಿ ಎದವರು. ನಮ್ಮ ಬಾಗಲಕೋಟೆ ಜಿಲ್ಲೆಯ ಡೈರೆಕ್ಟರ್ ಆದಂಥ ವಿಠಲ್ ಹಿರೇಮಠ ಅವರು. ಹಾಗೇನೆ ಈ ಒಂದು ಕಟ್ಟಡವನ್ನ ನಮಗ ಆ, ಖರೀದಿ ಕೊಟ್ಟಂತ, ನಮ್ಮ ಸಂಘಕ್ಕೆ ಕೊಟ್ಟ, ಅಂದ್ರೆ ಖರೀದಿ ಮಾಡಿ ತೊಗೊಂಡಿದ್ದೀವಿ. ಆದ್ರೂ ಅದ್ರೊಳಗೆ ಅವ್ರದ್ದು ಹೆಲ್ಪ್ ಭಾಳ ಐತ್ರಿ ನಮ್ಗೆ. ಅವರು ಅರುಣ್ ಸೋ ದುಂಡಪ್ಪ ಸೋನಾರ್ ಅಂತ ಹೇಳ್ರಿ, ಆ, ಪ- ಪ್ರಧಾನ ಕಾರ್ಯದರ್ಶಿಗಳು, ವಿಶ್ವಕರ್ಮ ಸಮಾಜ ಸಂಸ್ಥೆ ಸಿರಸಂಗಿ. ಯಾಕಂದ್ರೆ ಸುಮಾರು ನಾವು ತೊಗೊಂಡ ಬಾ ಒಂದ ತಿಂಗಳದಾಗನ ಬಾಜು ಬಿಲ್ಡಿಂಗ್ ರೀ, ನಾಲ್ಕೈದು ರೂಪಾಯಿ ನಾಲ್ಕೈದು ಲಕ್ಷಕ್ಕೆ ಜಾಸ್ತಿ ಆದ್ರೂ ನಮಗೆ ಇದ್ದ ರೇಟ್ನಾಗ ಕೊಟ್ಟ ನಮಗೆ ಹೆಲ್ಪ್ ಮಾಡಿ ಕೊಟ್ಟಾರ್ರಿ. ಅವ್ರನ್ನೂ ಒಂದು ಈ ಕಾರ್ಯಕ್ರಮಕ್ಕೆ ಅತಿಥಿಯನ್ನಾಗಿ ಆಹ್ವಾನಿಸಿದ್ವು. ಹಾಗೆ ಈ ಒಂದು ಕಾರ್ಯಕ್ರಮದಲ್ಲಿ ಪ್ರತಿ ವರ್ಷದಂತೆ ಆ, ಪ್ರತಿಭಾ ಪುರಸ್ಕಾರನ ಅಂತೇಳಿ ಒಂದು ಆಯೋಜನೆ ಮಾಡಿರ್ತೀವಿ. ಪ್ರತಿ ವರ್ಷ ಮಾಡ್ಕೋತನ ಬಂದದ್ದು. ಎಂಬತ್ತು ಪರ್ಸೆಂಟ್ ಮೇಲ್ಗಡೆ ಯಾರು ತೊಗೊಂಡಿರ್ತಾರಲ್ಲ, ಸಾರಿ, ಎಪ್ಪ ಈ ಸರಿ ಎಪ್ಪತ್ತು ಪರ್ಸೆಂಟ್ ಯಾರು ತೊಗೊಂಡಿರ್ತಾರಲ್ಲ ಅಂಥವ್ರ ಮಕ್ಕಳನ್ನ, ನಮ್ಮ ಛಾಯಾಗ್ರಾಹಕರ ಮಕ್ಕಳನ್ನ ಮಾತ್ರ ರೀ, ಅವರಿಗೆ ಒಂದು ಪ್ರತಿಭೆಯನ್ನು ಗುರುತಿಸಿ ಆ, ಅವ್ರಿಗೆ ಪ್ರತಿಭಾ ಪುರಸ್ಕಾರ.
ನಮಸ್ಕಾರ ಅನ್ನದಾತ ವೀಕ್ಷಕರೇ, ನಮ್ಮೆಲ್ಲರ ಅನ್ನದಾತರಾದ ರೈತ ಬಾಂಧವರ ಕಥೆ, ವ್ಯಥೆ, ಸಾಧನೆ ಮತ್ತು ಸವಾಲುಗಳನ್ನು ನಿಮ್ಮ ಮುಂದಿಡಲು ನಾವು ಸದಾ ಬದ್ಧ. ಹಳ್ಳಿಗಳಿಂದ ದಿಲ್ಲಿಯವರೆಗೆ, ಹೊಲದಿಂದ ಹಿಡಿದು ಮಾರುಕಟ್ಟೆಯವರೆಗೆ ರೈತರಿಗೆ ಸಂಬಂಧಿಸಿದ ಪ್ರತಿಯೊಂದು ಮಾಹಿತಿಯನ್ನು ನಿಖರವಾಗಿ, ನಿಷ್ಪಕ್ಷಪಾತವಾಗಿ ತಲುಪಿಸುವುದು ನಮ್ಮ ಆದ್ಯತೆ. ನಿಮ್ಮ ವಿಶ್ವಾಸವೇ ನಮ್ಮ ಶಕ್ತಿ, ನಿಮ್ಮ ಪ್ರೋತ್ಸಾಹವೇ ನಮ್ಮ ದಾರಿ. ಜೈ ಕಿಸಾನ್.
ಇನ್ನಷ್ಟು ಸುದ್ದಿಗಳನ್ನು ಪಡೆಯಲು ಅನ್ನದಾತ ನ್ಯೂಸ್ ಕನ್ನಡ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ ಮತ್ತು ಶೇರ್ ಮಾಡಿ. ಧನ್ಯವಾದಗಳು.